ನಿಖರವಾದಂಥ ದರ ಇಲ್ಲ. ಇವತ್ತು ನಮ್ಮ ಹಾಲು ಹದಿನೈದು ದಿನಕ್ಕೊಂದ್ಸರಿ ದುಡ್ಡು ಬರ್ತದೆ. ಅನೇಕ ಜನ ನಮ್ಮ ತಾಯಂದ್ರಿಗಳಿರ್ಬೋದು, ನಮ್ಮ ತಂದೆ ಅಣ್ಣ ತಮ್ಮಂದ್ರಿರ್ಬೋದು, ಆ ದುಡ್ಡಲ್ಲಿ ಅಷ್ಟೋ ಇಷ್ಟೋ ಉಳಿಸಿ ಚೀಟಿ ಹಾಕ್ಬೋದು, ಇನ್ನೊಂದು ಮಾಡ್ಬೋದು, ಮಕ್ಳಿಗೆ ಮದುವೆ ಮಾಡ್ತಕ್ಕಂಥದ್ದು ಇರ್ಬೋದು, ಈ ಸ್ಕೂಲ್ ಮಕ್ಳು ಓದ್ಸೋಕೆ ಫೀಸ್ ಕಟ್ತಕ್ಕಂಥದ್ದು ಇರ್ಬೋದು, ಈ ಥರ ಬೇರೆ ಬೇರೆ ಹಣ ಈ ಹಣವನ್ನು ಉಪಯೋಗಿಸ್ಕೊಂಡು ಇವತ್ತು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಈ ಗ್ರಾಮ ಅಭಿವೃದ್ಧಿಯಾಗ ಸಾಧ್ಯ ಆಗಿದೆ. ಇವತ್ತು ಈ ಲಾಭದ ಅಂಶದಲ್ಲಿ ಇವರು ಊರಲ್ಲಿ ಮಕ್ಕಳಿಗೆ ಸ್ಕೂಲ್ಗಳಿಗೆ ಮಕ್ಕಳಿಗೆ ಬೇಕಾದರೆ ಟೇಬಲ್ ಕೊಡಿಸ್ಬೋದು, ಬೆಂಚ್ ಕೊಡಿಸ್ಬೋದು. ಅದೇ ರೀತಿ ಊರಲ್ಲಿ ಏನಾನ ದೇವಸ್ಥಾನಗಳ ಹಬ್ಬ ಹರಿದಿನಗಳಾದರೆ ಅದಕ್ಕೆ ಪೂಜೆ ಕಾರ್ಯಗಳಿಗೆ ದುಡ್ಡು ಕೊಡ್ಬೋದು ಧರ್ಮನಿಧಿಯಿಂದ. ಸ್ಕೂಲ್ ಕೊಟ್ಟಿದ್ದಾರೆ. ಹಾಗೆ ಸ್ಕೂಲಲ್ಲಿ ಗಣರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಮಕ್ಕಳಿಗೆ ಸಿಹಿ ತಿಂಡಿ ಕೊಡ್ತಕ್ಕಂಥದ್ದು, ಇಂಥ ಬೇಕಾದಷ್ಟು ಅನೇಕ ಕಾರ್ಯಕ್ರಮಗಳನ್ನು ಈ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಮಾಡ್ಬೋದು. ನಾವು ರಾಜಕೀಯದವ್ರನ್ನ ಅವಲಂಬಿಸಬೇಕಾಗಿರ್ತಕ್ಕಂಥದ್ದಿಲ್ಲ. ಈ ಲಾಭದಾನದಲ್ಲಿ ಬೋರ್ಡ್ is supreme. ಯಾಕಂದರೆ ಬೋರ್ಡಲ್ಲಿ ತೀರ್ಮಾನ ಆಗಬೇಕು, ಬೇರೆ ಅಧ್ಯಕ್ಷ ಸೆಕ್ರೆಟರಿ ಮಾಡಿಬಿಡೋಕ್ಕಾಗೋದಿಲ್ಲ. ಬೋರ್ಡಲ್ಲಿ ಏನು ಅವ್ರು ಹನ್ನೆರಡು ಹದಿಮೂರು ಜನ ಡೈರೆಕ್ಟರ್ ಇದ್ದಾರೆ, ಕುಂತು ತೀರ್ಮಾನ ತೊಗೊಂಡು ಖರ್ಚು ಹಾಕಕ್ಕೆ ಶಕ್ತಿ ಅವರಲ್ಲಿ ಇದೆ. ಹಾಗಾಗಿ ಮುಂದೆ ಕೂಡ ಇವತ್ತು ನಮಗೆ ಈ ಒಂದು ದಿನದಲ್ಲಿ ಕರೆದು ಸುಮಾರು ಹದಿನೈದು ದಿನ ಹಿಂದೆಯೇ ಅಧ್ಯಕ್ಷ ಕಾ ನಮ್ಮ ಕಾರ್ಯದರ್ಶಿ ನಾ ಫೋನ್ ಮಾಡಿದರು, ಹಣ ಇಪ್ಪತ್ತೈದು ಒಳ್ಳೆ ದಿನ ಕೊಟ್ಟಿದ್ದಾರೆ ಡೇಟು ಬರಬೇಕಂತ. ಆದರೆ ನಮ್ಮದು ಇವತ್ತು ಪೂಜೆ ಘಾಟಿಯಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ, ಅಲ್ಲಿ ರಥೋತ್ಸವ ಇದೆ ನಮ್ಮದು. ಆದರೆ ನನಗೆ ಇದೆಲ್ಲಪ್ಪ, ನನ್ನ ಇಲ್ಲ ಅವತ್ತು ಭಾರಿ ಒಳ್ಳೆ ದಿನ, ಬೆಳಗ್ಗೆ ಬಾ ಸಾಯಂಕಾಲ ಇಟ್ಕೊಳ್ಳಿ ನೀವು ಅಂತೇಳಿ ಅವ್ರು ಹೇಳಿದ್ಕಾಗಿ. ಯಾಕಂದರೆ ನಾನು ಹಿಂದೆ ಈ ಒಂದು ದಂಡುಪಾಳ್ಯದಲ್ಲಿ ನಾನು ತಾಲೂಕ್ ಪಂಚಾಯತಿಗೆ ನಿಂತಾಗ ನನ್ನ ಕೈ ಊರಿನ ಗ್ರಾಮದ ಮತದಾರರಿರ್ಬೋದು, ಮುಖಂಡರಿರ್ಬೋದು, ಸ್ನೇಹಿತರುಗಳಿರ್ಬೋದು, ಯುವಕರಿರ್ಬೋದು, ನನಗೆ ಆಶೀರ್ವಾದ ಮಾಡಿ ಅವತ್ತು ಫಸ್ಟ್.